ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಅವರನ್ನೇ ಟೆಸ್ಟ್ ಮಾಡಿ, ತಿಂಗಳಿಗೆ ಒಂದ್ಸಲಿ ಟೆಸ್ಟ್ ಮಾಡಿ ನೋಡ್ಕೊಬೇಕು. ಯಾವುದೇ ಒಂದು ಗಂಟು ಅಥವಾ ಅಬ್ನಾರ್ಮಲ್ ಏನಾರ ಕಾಣಿಸ್ತು ಅಂತಂದ್ರೆ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಡಾಕ್ಟರ್ಗೆ ತೋರಿಸಿದ್ರೆ, ಅಕಸ್ಮಾತ್ ಕ್ಯಾನ್ಸರ್ ಅರ್ಲಿಯಾಗಿ ಡಯಾಗ್ನೋಸ್ ಆಯಿತು ಅಂದ್ರೆ ಕ್ಯೂರ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ. So prevention is better than cure. ನಾವು ಈ ಕ್ಯಾಂಪೇನಲ್ಲಿ "Check O late, check it before it is too late." So ಅದಕ್ಕಿಂತ ಮುಂಚೆನೇ ನೀವು ನಾವಾಗ ನಾವೇನೇ ಮುಂದುವರ್ಕೆ ನೋಡಿಕೊಂಡು ತೋರಿಸ್ಕೊಳ್ಳೋದು ಒಳ್ಳೇದು. ಇದರಲ್ಲಿ ಒಂದು ಚಾಕ್ಲೇಟ್ ಇದೆ. Chocolate is also dark chocolate, health benefits ಅಂತ ಹೇಳ್ತಾ ಇದೀವಿ. ಪ್ಲಸ್ ನೀವು ಯಾರೋ ಕ್ವಶನ್ ಕೇಳಿದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಎಲ್ಲ ಏನ್ ಮಾಡೋದು ಅಂತ, ಅದ್ರಲ್ಲಿ ಒಂದು QR code ಇದೆ. ಆ QR code ಅನ್ನು ಸ್ಕ್ಯಾನ್ ಮಾಡಿ ನೋಡಿದ್ರೆ ಅದು ಆಕ್ಚುಲಿ ಲಿಂಕಿಗೆ ಹೋಗುತ್ತೆ. ಅದ್ರಲ್ಲೆಲ್ಲದನ್ನು ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದೆ. ಸೊ ಇವಾಗ ಎಲ್ಲರೂ ಈಗ ಏನಪ್ಪಾ ಅಂತಂದ್ರೆ, ಈಗ ನೋಡಿದ್ರೆ ಎಲ್ಲರ ಮೊಬೈಲ್ ಮತ್ತು ರೀಲ್ಗಳು ಮತ್ತು ಆಪ್ ಬೇಸ್ಡ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಜಾಸ್ತಿ ಜನಗಳಿಗೆ ರೀಚ್ ಆಗಿ ನಮ್ಮ ಇದ್ರ ಬಗ್ಗೆ ಅರಿವು ಕೊಟ್ಕೊಳ್ಳೋದು ಇಂಪಾರ್ಟೆಂಟ್, ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್. ಅಷ್ಟೇ ಅಲ್ಲದೆ ಅಕಸ್ಮಾತ್ ಏನಾದ್ರು ಐಡೆಂಟಿಫೈ ಮಾಡ್ತು ಅಂತಂದ್ರೆ ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿದೆ. ಈವನ್ ಅರ್ಲಿ ಡಯಾಗ್ನೋಸಿಸ್ ಅಲ್ಲಿ ಕ್ಯೂರೇಟಿವ್ ಟ್ರೀಟ್ಮೆಂಟ್ ಇರುತ್ತೆ. ಈವನ್ ಇನ್ ಅಡ್ವಾನ್ಸ್ ಸ್ಟೇಜಸ್ ಅಥವಾ ಸ್ಟೇಜ್ 4 ಅಲ್ಲೂ ನಾವು ಅಡ್ವಾನ್ಸ್ಮೆಂಟ್ ಇರೋದ್ರಲ್ಲಿ ಟ್ರೀಟ್ಮೆಂಟ್ ಅಡ್ವಾನ್ಸ್ಮೆಂಟ್ ಎಲ್ಲ ಚೆನ್ನಾಗಿದೆ. ಅದರಲ್ಲಿ ಸರಿಯಾಗೋ ಚಾನ್ಸಸ್ ಜಾಸ್ತಿ ಇದೆ.
Thank you.